ಕಮಿಟಿ ಅವ್ರ ಒಂದು ಸಂಡಾಸ್ ಗುಳಿಗೆ ತಂದು ಕೊಡೋಣ.
ಹೇ, ಯಾಕ್ರಿ?
ಏನಿದ ಅವಾಜ?
ಹಾಡಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ್ರಿ.
ಓಹೋ, ಮ್ಯಾಗಿನ ಅವಾಜ ಏನಿದು? ನಾ ಬ್ಯಾರೆ ಅವಾಜ್ ಮಾಡಿ ಹೇಳಪ್ಪ.
ಏ
ಹೋಲ್ ಬಿಡ್ ಹೋಲ್. ಹಾ ಹಾಡ, ಹಾ ಚಾಲೋ ಚಾಲೋ. ಕರೆ ಕರೆ ಹೇಳಿ ನೀನು ಅವ್ನ ಹೆಂಗಸಲ್ಲ ಹಾಕಿ ಪಕ್ಕ.
ಹೇ,
ಏ ಬಾಯಿ, ನೀ ಹಾಡ ಹಾಡ್ತೇವ ಮನೆ.
ಅದ ಗಂಟಲ ಸರಳ ಅಂತ ಹೇಳತ್ತೇನಲ್ರಿ.
ಏ ದೊಡ್ಡ ಲತಾ ಮಂಗೇಶ್ಕರ್ ಹಾಡ ಯಾವ ಹಾಡ.
ಹಾ, ಹಾಡು.
ಹಾ ಚಾಲು ಚಾಲು.
ಹಾಡ್ನ ಹಾಡತ್ತಿ, ನೀವ್ ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ನನಗೊಂದ್ ಚಟ ಐತ್ರಿ, ಹಾಡು ಚಾಲೋಕ್ ಮುಂಚೆ ಹಾ ಡ್ಯಾನ್ಸ್ ಮಾಡೋದಂತದ.
ಹಾ, ಓಕೆ ಓಕೆ, ಚಲ್ ಚಲ್.
ಹಾ ಹಾ ಚಾಲು ಚಾಲು ಚಾಲು.
ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ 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 ಬೆಳ್ಸ್ಯಾನ.
ಏಯ್ ಏನ್ ಹಿಂಗ್ಯಾಕ್ ನಾಯಿಗತಿ ಒದರತ್ತಿ?
ನಾಯಿ ಹಿಂಗ್ ಒದ್ರಂಗಿಲ್ಲ.
ಮತ್ತ ಅದಕ್ಕ ಇದಕ್ಕ ಏನ್ ಪರಕಿತ್ ಹಂಗ ಒದರತ್ತಿ ನೀ? ಸಣ್ಣ ಸಣ್ಣ ಹುಡುಗರು ಎಲ್ಲೇರಿ ಎದಿ ಹೊಡ್ಕೊಂಡ ಬಿಟ್ ನೀ ಹಾಡ್ ಬೇಡ ಬಿಡ.
ಇಲ್ಲ, ಇದ ಹಾಡಿ ನಮಗೆ ಚಂದಂಗ ಹಾಡ್ತೀನಿ, ಚಂದ.
ಚಂದಂಗ ಹಾಡ್ತಿ? ಹಾ ಚಂದಂಗ ಹಾಡ. ಚಾಲು ಚಾಲು. ಈಕೇನು ಸುದ್ದಿಲ್ಲಿ ಹುಟ್ಟಿಲ್ ಸುಳ್ಳು ಮಗನ ಈಕೆ.
ಅಕ್ಕ.
ಈಕೆ ನಾರ್ಮಲ್ ಡೆಲಿವರಿ ಅಲ್ಲ, ಸಿಜರಿನ್ ಅಲ್ಲಿದು. ಇದು ಶೀನಿಗೆ ಬಿದ್ದಿದ್ದು.
ಏಯ್,
ನಾವನ್ ಎಲ್ಲಿದ ಸುಳ್ಳು ಮಗನ ಟೀಚರ್ ಅತ್ತ. ಏ ಬಾಯಿ ಹಾಡ್ತಿಲ್ಲ, ಉಸಿರು ಹಿಡ್ಕೊಂಡು ನಿತ್ತನಿಲ್ಲಿ.
ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ, ನೀವು ಶಟದ್ ಹೋಗ್ತೀರಿ.
ಯಾಕ ನೀ ಚಟದ ಹಾದಿ ಹಾಡ ಯಾವ? ಹಾಡ ಚಾಲು ಚಾಲು.
ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ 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 ಬೆಳೆಸ್ಯಾನ.
ಓಯ್ ಏ ಏ ಏ, ಏ ಹಿಂಗ್ಯಾಕ ಹಿಂಗ್ಯಾಕ ಏನ್ ಹಾಡಿದ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ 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 ಬೆಳೆಸ್ಯಾನ.
ಏ ಶೇ ಒಬ್ಳ ಮೆಗಳತ್ತ ಚಂದ ಬೆಳ್ಸ.
ಯಾಕೆ ನಿಮ್ಮಪ್ಪ ಬೆಳೆಸ?
ನಮ್ಮಪ್ಪ ನಮ್ಗೇನು ಹೇಳ್ ತಿಂಚಾನು?
ಹೇ, ಅದ್ ಹಾಡಂಗೈತ್ರಿ.
ಏ ಎಂತ ಹಾಡು, ಏ ಯಾವ ಕಲ್ಸಿದ ಇಂಥ ಹಾಡು?
ಆ ಮುತ್ತು ಅಣ್ಣ ಕಲ್ಸೇನ್ರಿ.
ನೀ ಒಳ್ಳೆ ಬರಿಗೆಟ್ಟಳ. ಏ ಎಂತೆಂತ ಹಾಡು ಕಲ್ಸ್ಕೊತ ಹೋಲ್ ಬಿಡು.
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ.
ಏ ಹೋಲ್ ಬಿಡ, ನಮ್ಮ ಅಪ್ಪ ತಗದೆ ನನ್ ಗಟಕ್ ಹೋಗದಾನೇನ?
ಆಹಾ,
ಬಿಡ ಹೋಲ್ ಬಿಡ. ನಾ ಏನೋ ಕೇಳ್ಬೇಕು ನಿನಗ.
ಕೇಳ್ರಿ.
ನಮ್ ಚಿಂಟು ನೋಡ್ರಿ ಏನ್ ಅನ್ಸತ್ ನಿನಗ?
ಹಾ, ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ್ cute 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 cute.
ಏ ಏ ಏ ಇಬ್ರು ಹಿಂದೋರಿ ಇಲ್ಲಿ.
ಏ ಯಾಕ್ರಿ
ಹೋರಿ ಹೋರಿ. ಇಟ್ಟಂಗ ಬರಿಗೆಟ್ಟು ಸುಳ್ ಮಗನ ಗಲ್ಲ ಹೆಚ್ಚಕತ್ತಾಳ, ಗಪ್ಪ ನಿಲ್ತಿಲ್ಲ. ಅಂದಂಗ ನಿನಗೆ ಹೆಂಗ ಫೀಲಿಂಗ್ಸ್ ಹೇಳಪ್ಪ ಅಂದ್ರ ಹಾ ಫೀಲಿಂಗ್ಸ್ ಹೇಳ್ತೀನಿ ತಡಿ.
ಫೀಲಿಂಗ್ಸ್? ಫೀಲಿಂಗ್ಸ್? ಏ ಏ ಯಾಕೆ ಅಳಾಕತ್ತೀರಿ?
ಬರಾತೈತ್ ತಡಿ,
ಅಲ್ಲ, ಯಾಕೆ ಅಳಾಕತ್ತೀರಿ?
ಬತ್ ತಡಿ.
ಎಲ್ಲಿಂದ ಬರಾಕತ್ತೈತ್ರಿ?
ಚಡ್ಡಾಗಿಂದ ಬರಾತೈತೆ. ನೇಲ್ ಒಂದ್ ಸ್ವಲ್ಪ ಸಮಾಧಾನ ತಗೋ. ಅವು ಇಲ್ಲದ ಮಗಾರಿ.
ಏ ಯಾಕ್ರಿ, ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡು ತಿಂಡಿ.
ಹಾ
ಹೊಸ ಮೊಬೈಲ್ ಬೇಕಂದ್ರು ತಂದು ಕೊಟ್ನಿ.
ಹಾ
ಹೊಸ ಮೊಬೈಲ್ ತಗೊಂಡ್ಲು, ಮೂರು ಮಜಲ್ ಮೇಲೆ ಹಾಳು.
ಹಾ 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 ಹಾ
ಮೊಬೈಲ್ ಹಿಂಗ್ ಹಿಡ್ದಳು, ಹಿಂಗ್ ನಿತ್ತ, ಬದಾಮ್ ಬದಾಮ್ ಕಚ್ಚಾ ಬದಾಮ್, ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿಂತ ಡಬ್ ಎದ್ದಳು.
ಹಾ.
ಬದಾಮು ಅತ್ತ ಅಕ್ಕಿ ಅತ್ತ.
ಓ ಸೋ ಸ್ಯಾಡ್. ನೀ ಅಳ್ಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಏ ಅವಂಗ ಸಿಕ್ಕಾಪಟ್ಟಿ ಮಮ್ಮಿ ಅದಾರ, ನನಗೆ ಏನ್ತಿಲ್ಲ, ನನಗೆ ಹಿಂಗ್ ಹಿಂಗ್ ಮಾಡ್ಲಾ?
You nonsense.
ಏನಂತಾಳು?
Nonsense.
ಏನ?
You nonsense.
ಆ.
You nonsense.
Yes my friend Johnny Sins. ನಾನ್ ಜೋಡ ಇಂಗ್ಲೀಷ್ ಮಾತಾಡ್ಬೇಡ ಅಂತ ಹೇಳಾಕಿ ಈಗ ಮಾತ್ಲ ಸುದ್ದಿಲ್ಲ ಮತ್ತೆ ಮನುಷ್ಯ. ಹೋಲ್ ಬೇಡ ಅಂದಂಗ ಏನ್ ವಿಚಾರ ಹೇಳಿ ಬಿಡು ಬೈ. ಹಾ ಅಂದ.
Sorry sorry sorry.
ಯಾಕ?
ನಾನು ನಿಮ್ಮಂತ ಬಡಕಿದ್ದ ಹುಡುಗಂಗ್ ನಾ ಯಾವತ್ತೂ ಮದ್ವೆ ಅವಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೇನೆ.
ಬಡ್ಕೊಂಡ್ಲಪ್ಪ.
ಏನಂದಿ?
ಬಡಕ.
ಆ ಮಾಮ, ಬಡಕಿದ್ದಾರ ಬಗ್ಗೆ ಒಂದು ಡೈಲಾಗ್ ಹೇಳಿ ಹೇಳಣ. ನೀ ಗಪ್ಪನೆಲ್ಲ, ನಿನ್ ಸಂಬಂಧ ಒಂದು ಡೈಲಾಗ್ ಐತಿ ನಿನ್ ಕಡೆ.
ನನ್ ಸಂಬಂಧ ಚಂದ ಇರ್ಬೇಕ್ರಿ.
ಹಾ, ಚಲೋನ ಐತಿ, ಗಪ್ಪ ಗಪ್ಪ. ಹಾ, ಚಂದ ಇರ್ಬೇಕು.
ಹಾ ಹಾ
ಓಕೆ. ಆ ಹಾಗೇನೆ.
ಹಾ.
ಬಡಕದಂತ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗ್ದ ನಿನ್ನ. ಹಾ, ನನಗೆ ಬಡಕ್ ಯಾರಂದ್ರು?
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ? ನಾನು ಅಂದರಿ.
ಹಾ, ನಿಮಗೆ ಎಣ್ಣಿ ಹಂಗ ಬಡಕಿದ್ದಾರ ಬಗ್ಗೆ ಕೇವಲ ಮಾತಾಡಬಾರ್ದ.
ಯಾಕ್ರಿ?
ಅಲ್ಲಿ ಸುರೇಶ್ ಮಾಮನ ಕಡೆ ಇಟ್ಟ ಬಡಕ್ ವೈರ್ ಐತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡು. ಎಲ್ಲಿ ಮುಟ್ಟು?
ಬ್ಯಾಡ್ರಿ, ಇಲ್ಲ ಬೇಡ.
ಹಾ, ನೋಡಿ ಇದ್ದದ್ದು ಹೇಳ.
ಆದ್ರೆ ಸಾರಿ, ನಾ ನಿಮ್ಮಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ಲ.
ಯಾಕ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೇನೆ.
ಈಕೆ ರೊಕ್ಕಕ್ಕೆ ಸಾಯ್ತಾಳ ಸುಳಿ ಮಗನ. ಹೋಲ್ ಬಿಡು. ನಿನಗೆ ಅಂಬಾನಿ ಗೊತ್ತೇನು ಬೈ?
ಅಂಬಾ,
ಕೈ ತಳಗ ಮಾಡ, ಅವ್ರ ಮನಿ ವಾಚ್ಮನೆ ನೋಡಂಗಿಲ್ಲ ನಿನ್ನ. ಅವ್ರಂಗ ನಾವು ಇಬ್ರು ಅಂತಂಬ್ರ, ಅವ್ರಂಗ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ ನಮ್ಮನು.
ಏನ್ ಬಿಸ್ನೆಸ್ ಐತ್ರಿ ನಿಮ್ದ?
ಆ ಸಣ್ಣ ಹುಡುಗರು ಹೆತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ, ಏನದ? ಆ ಡೈಪರ್ ಬಿಸ್ನೆಸ್ ಐತಿ ನಮ್ದು.
ಡೈಪರ್.
ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ. ಯಾವ ಲೆವೆಲ್ಗೆ ಬಿಸ್ನೆಸ್ ಅದಾವ ಅಂದ್ರ, ಮೊನ್ನೆ ಮಾಲ್ ಆರ್ಡರ್ ಹಾಕಿನಿ, 3 ಹಡಗ ತುಂಬ ಸಮುದ್ರದಾಗ ಮಾಲ್ ಬರತ್ತಿತ್ತ.
ಹಾ ಹಾ
3 ಹಡಗ ಸಮುದ್ರದಾಗ ಪಲ್ಟಿ, ಅದು ಸಮುದ್ರ ನೀರಾಗ ಖಾಲಿ.
ಹಾ. ಸಮುದ್ರ ನೀರ್ ಖಾಲಿ, ಅದ್ ಹೆಂಗ್ರಿ
ಹಾ, ಅಟ್ಟ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪವರ್ ಡೈಪರ್ದಾಗ?
ಎಸ್ ಎಸ್.
ಹಂಗಾರಿ ಊರಿಗೆ ವೇದಿಕೆ ಮೇಲೆ ನೀವು ಅದ ಡೈಪರ್ ಹಾಕೊಂಡ್ ಬಂದಿರ ಅದಲ್ಲ?
ಛೀ ಛೀ ಛೀ.
ಈಕೇನ್ ಟೀಚರ್ ಯಾವ ಮಾಡಿದ? ಯಾಕೆ ನಾ ಹೆತ್ಕೋತಾನೇನ?
ಆಹಾ, ಆ ಬಿಸ್ನೆಸ್ ಐತ್ ಅಂದಿರಲ್ಲ ಅದಕ್ಕ.
ಏ ಮಾತಾಡ್ತೆ ಬಾಯಿ? ದೊಡ್ಡ ದೊಡ್ಡ ಬಿಸ್ನೆಸ್ ಅದ. ಹ್ಞೂ ಅಂದ್ರೆ ಮದ್ವಿ ಮಾಡ್ಕೊಂಡ್ ಬಿಡ್ನು. ಇಲ್ಲೇ ಟೇಲರ ಟ್ಯೂಷನ್ ಟುಣುಕ್ ಟುಣುಕ್ ಓಡಾಡಕೋತ ಇರ್ಬೋದು ಅಂತ ಹೇಳತ್ತನ್ನ. ಹಾ, ಇದ್ರ ನೋಡ, ಆ ಮಾ ಬಗೆಹರಿಸಿ ಬಿಡ್ನು. ಯಾದಿ ಮಿಶಾದಿ ಯಾವ ಏಯ್
ಹೇಯ್, ಇಲ್ಲ ಅಂಗಡಿ ಮಾಲಕ್ ಬಂದಿ ನೋಡ. ಏ ಕಿಸ್ಬಾಯಿ, ಇಲ್ಲಿ ಮಗಲ್ವಾ 6 ಅಡಿ ಕಟೌಟ್ ನಿಂತೈತಿ.
ಎಲ್ಲಿದೆ? ಮುಂದೆ ಬಾರೋ. ಎಲ್ಲಿ ಎಲ್ಲಿ
ಏನ್ ಅಪ್ಪ ಮಗ ಆಟ ಏ ಇವಾಗ ನೋಡಿ, ಇವ ಹೇಲ್ಗಳ ಹಡಿಸಿ ಮಗ. ಹಾ, ಇವ ಅಂಗಡಿಯ ದಿನ ಬಾಳೆಹಣ್ಣು ತಿಂದು ತಿಂದು 300 ರೂಪಾಯಿ ಬಾಕಿ ಮಾಡ್ಯಾನ. ನಿಮ್ಮ ಅಪ್ಪ ಸ್ಟಾರು RMD ತಿಂದು 800 ರೂಪಾಯಿ ಬಾಕಿ ಮಾಡ್ಯಾನ. 1200 ರೂಪಾಯಿ ಕೊಡು ಕಿಮ್ಮತ್ತಿಲ್ಲ ನಿಮ್ಗ. ಬಂದು ಹುಡುಗ್ಯಾರ ಮುಂದೆ ಪೋಸ್ ಕೊಡ್ತೀರಿ. ನಾಳೆಗೆ ಬಾಕಿ ಕೊಡ್ಲಿಲ್ಲ ಅಂದ್ರೆ ಇಬ್ಬರನ್ನು ಶೆಡ್ಡಿ ತಗೊಂಡು ಹೋಗಿ ಚಡ್ಡಿ ಕಳೆದ ಮತ್ತ.
ನೀವು ಅಂಗಡ್ಯಾಗ ಉದ್ರಿ ಮಾಡಿರಿ.
ಹಂಗ ಹೇಳ್ತಾನ್ರ ಅವ.
ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದು ಚಂದ ಆಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗಾಗ ಹೆಂಗಾರ ಸುಳ್ಳು ಹೇಳಕ್ ಮನಸ್ ಬಂತೋ?
ಹಾ. ಹ್ಮ್. ಹ್ಮ್.
ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ ಪೆಟ್ರೋಲ್ ಬಂಕ್ ಅರಬಾವಿ ಕ್ರಾಸ್.
ಅರಬಾವಿ ಕಬ್ಬಿನ ಪಡ.
ಹಾ.
ತೂ ತೋಡ.
ಅರ್ಬಾವಿ ಕಬ್ಬಿನ ಪಡ ಆತ. ಬಾಯಿ ಮುಚ್ಚೋ ನಿನ್ನ ಅವನ.
ಏ.
ಸೊಳ್ಳ ನನ್ನ ಬಾಯಿ ಸೋದಿಲ್ಲ, ಗಪ್ ಇರು ಮತ್ತ. ಹಂಗಲ್ಲ, ಇನ್ನೊಂದ್ 5 ನಿಮಿಷ ಲೇಟ್ ಮಾಡ್ರಿ, ಇಲ್ಲಿ 5 ನಿಮಿಷ ಐದಿ ಹಾಕೈತಿ. ಈ ಪೈಟಿ ಅಂಗಡಿ ಅವ್ನ ತಿಂಡಿ ನೋಡಿ ನಡಕ್ ಬಂದ. ಹಾ, ಹೋಲ್ ಬಿಡು ಮಮ್ಮ. ನಿಲ್ಲ ನಿಲ್ಲ ಅಟ್ಟ. ಏ ಒಗಿಲಿ, I don't tell. ಒಗಿತೀನಿ ಗಪ್ಪ ಮಮ್ಮ, ನಿಲ್ರು. ಸೊ ಇಲ್ಲಿ ಸ್ಟೇಜ್ ಮ್ಯಾಗ ನಾವು ಏನೋ ಮಾಡಿದ ಒಂದು ಹಾಸ್ಯಗೋಸ್ಕರ ಮಾಡಿರ್ತೀವ್ರಿ. ಆದಷ್ಟು ಒಳ್ಳೇದಷ್ಟ ತಗೋರಿ, ಕೆಟ್ಟನದು ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತನು. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಅಪ್ಪಗಳು, ನೀವು ಬೆಳಿಗ್ಗೆ ಎದ್ದು ಸಾಲಿ ಹೋಗಿ ಟೀಚರ್ ಮುಂದೆ 5 5 11 ಅಂದಿರಿ. 5 5 10, ಟೀಚರ್ ಅಂದ್ರೆ ಗುರುಗಳು ಇದ್ದಂಗ. ಭಾಳ ಖುಷಿ ಆಯ್ತ್ರಿ. ಎರಡನೇ ವರ್ಷ ನಿಮ್ಮ ಊರಿಗೆ ಕರೆಸಿರಿ. ಸೊ ಅವ್ವ ಅಂತ ಅಪೇಕ್ಷೆ ಪಟ್ರೆ ಮಾರುತನಾಗ ಒಂದ್ ನಾಲ್ಕು ಮಾತಾಡ್ಸ್ರ ಅಂತ ಹೇಳಿ. ಬಾ ಮಾರುತನ, ಅದೊಂದು ಡೈಲಾಗ್ ಹೇಳ್ಬಿಡ, ನೀನು ಗಾಂಡು ನಾನು ಗಾಂಡು. ಒಂದ್ ಎರಡು ಮಾತಾಡಕ್ ಹೇಳತ್ತಾರ, ಒಂದ್ ಎರಡು ಮಾತಾಡ, ಆಮೇಲೆ ಮತ್ತೆ ಜಾನಪದ ಅವ ಯಾವ ಇರ್ತಾವ. ಓಕೆ, ಒಂದ್ ಎರಡು ಮಾತಾಡ ಅನ್ನತ್ತಾರ, ಅಪೇಕ್ಷೆ ಪಟ್ಟಾರ.
ನಮಸ್ಕಾರ ರೀ ಎಲ್ಲರಿಗೂ. ನನ್ನ ಪರಿಚಯನ ಮಾಡಿಕೊಡೋದು ಬ್ಯಾಡ ಅನ್ಸ್ಕೋತೀನಿ ನಾನು, ಯಾಕಂದ್ರೆ ಎಲ್ಲರೂ ನೋಡಿದಿರಿ ಆಲ್ರೆಡಿ.
ಹಲೋ ಹಲೋ.
ಒಂದು ಸಣ್ಣ ಏನೋ ಒಂದು ಮೋಟಿವೇಶನ್ ಹೇಳ್ತೀನಿ, ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ. ಯಾಕಂದ್ರೆ ರಾಜು ಭಯಾನ್ ಜೋಡಿ ಇದ್ದಾಗಷ್ಟೇ ನಾವು ಸ್ಟೇಜ್ ಮ್ಯಾಗ ಮಾತಾಡ್ತೀವಿ, ಕುಲ್ಲ ಒಬ್ಬೊಬ್ರ ಅಂತೂ ಹತ್ತಿ ಮಾತಾಡಕ್ ನಮ್ಗೆ ಆಗಂಗಿಲ್ಲ. ನಿಮ್ಮನ್ನೆಲ್ಲರನ್ನೂ ನೋಡಿ ಅಂಜಿಕೆ ಬರ್ತೈತಿ ಅಷ್ಟ, ಮತ್ತೇನಿಲ್ಲ. ರಾಜು ಭಯ, ಹುಡುಗರ ಹೆಂಗೆ ಹಾಳಾಕಾರು, ಉದಾಹರಣೆಗೆ ಹೆಂಗೆ ಹಾಳಾಕಾರಪ್ಪ ಅಂದ್ರೆ, ಈಗ ಮನ್ಯಾಗಿಂದ ಚಲೋ ಹುಡುಗ ಇರ್ತಾನ, ಕಾಲೇಜ್ಗೆ ಹೋಗ್ತಿರ್ತಾರೆ ಇಬ್ಬರು ಮೂರು ಮಂದಿ ಕೂಡಿ. ಒಂದು ಹುಡುಗಿ ಹಾದ್ ಹೊಂಟಿರ್ತೈತಿ. ಆ ಟೈಮ್ದಾಗ ಇವ ಆ ಹುಡುಗಿ ಸುಮ್ಮ ಹೊಂಟಿರ್ತೈತಿ, ಅವಂದ್ ಖರ್ಚು ದಾಟಬೇಕಂತ ಹೇಳಿ ಇಬ್ಬರು ಹುಡುಗರು ಕೂಡಿ ಅವಂಗ ಪುಸ್ಲಾಸಾಕ್ ಚಾಲೂ ಮಾಡ್ತಾರ. ಚಲೋ ಮಂತಂದಿಂದ ಹುಡುಗ ಖರ್ಚಿಗೆ ರೊಕ್ಕ ಗಿಕ್ಕ ಎಲ್ಲ ಶಿಸ್ತಂಗಿರ್ತೈತಿ. ಆ ಹುಡುಗ ಇವ್ರ ತಲಿ ತುಂಬ್ತಾರ, ಏ ಮಾಮ ಆ ಹುಡುಗಿ ನಿನ್ನ ನೋಡಿತು, ಆ ಹುಡುಗಿ ನಿನ್ನ ನೋಡಿತು ಅಂದ್ಕೂಡ ಇವ್ರು ಇಬ್ಬರು ಅವನ ಜೋಡಿ ಖರ್ಚು ದಾಟಸ್ಕೋತಾರ. ಇಂಥವೆಲ್ಲ ನಡ್ದವ್ರಿ. ಅದಕ್ಕೆ ನಾವ್ ಅನ್ನೋದೇನ, ಚಲೋ ಇರ್ರಿ, ಚಲೋ ತಂಗಿ ಸಾಲಿ ಕಲೀರಿ, ಚಲೋ ಅವ್ವ ಅಪ್ಪನ್ ನೋಡ್ಕೋರಿ ಅಂತ ಕೇಳ್ಕೊತೀನಿ. ಇಷ್ಟ ನಾಲ್ಕು ಮಾತು ಮಾತಾಡ್ರಿ ಅಂತ ಹೇಳಿದ್ರಿ, ಸಾರಿ ತಪ್ಪಿದ್ರೆ ಕ್ಷಮೆ ಇರ್ಲಿ. ನಮಸ್ಕಾರ ಎಲ್ಲರಿಗೂ, ಅರಭಾವಿ ಮಠದ ಜನತೆಗೆ.
Okay, thank you. ಮಾರುತಿನ ಭಾಳ ಒಳ್ಳೆ ಕಲಾವಿದ, ಭಾಳಷ್ಟು ಸ್ಕಿಟ್ದಾಗ ವಿಲನ್ ಪಾತ್ರದ ನನ್ನ ಜೋಡಿ ಮಾಡ್ತಾನ. ಮಾರುತಿನ ಹೇಳಿದ ಮಾತಿನಾಗ ಒಂದು ಏನು ಅರ್ಥ ಐತಪ್ಪ ಅಂದ್ರೆ, ಹೇಳ್ತೀನಿ ತಡಿ ಮಾಮ ಡೈಲಾಗ್. ಈಗ ಮೊಬೈಲ್ಗಳು ಯೂಸ್ ಮಾಡ್ತಾರೆ ಎಲ್ಲರೂ ಭಾಳಷ್ಟು.
ಮೊಬೈಲ್ ಕೆಟ್ಟ ಐತಿ ಅಂತ ಹೇಳಕ್ಕಾಗಲ್ಲ. ಭಾಳಷ್ಟು ಟೈಮ್ಗೆ ನಮ್ಗೆ ಈಗ ನೋಡ್ರಿ ನೀವು ಒಂದು ಟೈಮ್ಗೆ ತೀರ್ಕೊಂಡಾಗ ಮೊಬೈಲ್ಗಳು ಇರ್ತಿರ್ಕಿಲ್ಲ, ಟಪಾಲ್ಗಳು ಇರ್ತಿದ್ದು. ಇಲ್ಲಿ ಸತ್ರ ಇಲ್ಲಿ ಹೋಗಿ ಹೇಳಾಕ್ ಬೇಕಾದ್ರೆ 15 ದಿನ ಬೇಕಾಗಿತ್ತು. ಅವಾಗ ಲಬ್ ಲಬ್ ಹೋಗ್ಕೋತ ಬರ್ತಿರವ್ರ. ಈಗ ಹಂಗಿಲ್ಲ ಮಾಮ, ಎಷ್ಟು ಫಾಸ್ಟ್ ಕಾಲ್ ಐತಿ ಅಂದ್ರೆ ಇನ್ನ ICUದಾಗ ಉಸಿರಾಡ್ತಿರ್ತಾನ ನಾವು, ಅವನು ಫೋಟೋ ರೆಡಿ ಮಾಡಿರ್ತಾರೆ ಇಲ್ಲಿ. ಮರಳಿ ಬಾರದೂರಿಗೆ. ಸೊ ಮೊಬೈಲ್ದಿಂದ ತಪ್ಪು ದಾರಿಗೂ ಇಳಿತಾರ, ಕೆಟ್ಟ ದಾರಿಗೂ ಬರ್ತಾರ, ಅದ ಒಳ್ಳೆ ದಾರಿಗೂ ಬರ್ತಾರ. ಒಂದು ಸಣ್ಣ ಎಕ್ಸಾಂಪಲ್, ಗೋಕಾದಾಗ ನನ್ನ ಜೋಡಿ ಆಗಿದ್ದೊಂದು ಏನಪ್ಪಾ ಅಂದ್ರೆ, ಗೋಕಾಕದಾಗ ಬಾಂಬೆ ಚಾದಾಗ ನನ್ನ ಮನಿ ಐತಿ. ಈಟೀಟ ಸಣ್ಣ ಸಣ್ಣ ಹುಡುಗರು, ನಾಲ್ಕು ಹುಡುಗರ ಹೋಗ್ತಾ ಬರ್ತಾ, ಏ ಲಪಂಗ್ ರಾಜ, ಏ ಲಪಂಗ, ಇಲ್ಲಿ ಹೆಸರು ಅಂತದ್ ಇಟ್ಕೊಂಡು ಅವ್ರ ಮ್ಯಾಲ ಸಿಟ್ಟು ಮಾಡ್ಕೋಬಾರ್ದದ್ ಗಪ್ ಹೋಗೇನಿ. ಒಂದ್ ನಾಲ್ಕೈದು ದಿನ ಬಿಟ್ಟು ಐದಾರು ಕಲ್ಲು ತಗೊಂಡು ಗಾಡಿಗೆ ಅಡ್ಡ ಹಾಕಿರು. ಯಾಕ್ರು ಹುಲಿಗುರ್ರಾನೆ? ಏ ರಾಜ, ನಾ ನಿನ್ ನಂಬರ್ ಕೊಡ್ಲೆ. ಯಾಕ್ರು? ಏ ನಂಬರ್ ಕಡ. ನೀನ್ ಕಲ್ಲ ಹಿಡಿದ್ರ ಕೈಯಾಗ ಐಂಜ್ ನಂಬರ್ ಕೊಟ್ಟಿನಿ, ಫೋನ್ ಹಚ್ಚ ಹತ್ತಾಕ ಹೋಗ್ಬೇಡ ಅಂತ ಹೇಳಿ. ಇಲ್ಲ ಬರೇ ಸ್ಟೇಟಸ್ ನೋಡ್ದು ತಗೋ ಅಂದ್ರು. ಒಂದ್ 15 ದಿನ ಕಾಲ್ ಮೆಸೇಜ್ ಅದು ಏನ್ ಮಾಡ್ಲಿಲ್ಲ. 15 ದಿನ ಬಿಟ್ಟು ಒಂದೇ ಸಲ ಕಾಲ್ ಮಾಡ್ರು. ಯಾಕ್ರು ಅನ್ನಿ. ರಾಜೀವನ ಒಂದು ಸ್ಟೇಟಸ್ ಇಟ್ಟು ನೋಡ್ಲಾ ಅಂದ್ರ. ಏನ್ ಇಟ್ರು ನೋಡ್ಲಾ. ತೆಗೆದ್ ನೋಡ್ತನು, ನಂದ ಒಂದು ಫೋಟೋ ಹಾಕಿರು, ಒಂದು ಹಾಡ ಹಾಕಿರ, ಬಂದಾನೋ ಬಂದಾನೋ ಸಾಹುಕಾರ. ಒಂದ್ ಸ್ವಲ್ಪ ಖುಷಿ ಆತು, thanks ಅನ್ನಿ ಇಟ್ನಿ. ಆಮೇಲೆ ಸೆಕೆಂಡ್ ಮತ್ 4 ಗಂಟೆ ಕಾಲ್ ಮಾಡ್ರ, ರಾಜವಣ್ಣ ಇನ್ನೊಂದು ಸ್ಟೇಟಸ್ ಹಾಕಿ ನೋಡ್ಲ. ಏನ್ ಹಾಕಿರು ನೋಡ್ ನೋಡ. ತೆಗದ್ ನೋಡಿ ಮತ್ತೊಂದು ಬಿಳಿ ಶರ್ಟ್ ಮೇಲೆ ಒಂದು ಹಾಡ ಹಾಕಿರ. ನಂದು ಏನಪ್ಪಾ ಅಂದ್ರ ಪುಣ್ಯಾತ್ಮ ಪುಣ್ಯಾತ್ಮ. ನಾ ಡೈರೆಕ್ಟ್ ಹುಡುಗರಿಗೆ ಫೋನ್ ಹಚ್ಚಿ ಕೇಳಿಬಿಟ್ಟು, ನಿಮ್ಗೆ ಏನು ಬೇಕಾಗಿತ್ತಿ? ರಾಜೀವನಂದ 600 ರೂಪಾಯಿ ಬೇಕಾಗ್ಯಾವ. ಯಾವನ್ ಹೆಂಗೆ ಬಾರಿಸ್ಬೇಕು, ಯಾವನ್ ಎಲ್ಲಿ ಎಬ್ಬಿಸ್ಬೇಕು, ಎಲ್ಲ ಥಿಯರಿಗಳು ಸಿಕ್ಕ ಬಿಟ್ಟಾವು ಹುಡುಗರಿಗೆ. ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ, ಆದಷ್ಟು ಆನ್ಲೈನ್ ಕ್ಲಾಸ್ ಅವ ಇವ ಇವು ಇರ್ತಾವು, ಟೀಚರ್ಗಳು ಏನಾರ ಬಿಡೋದಿರ್ತೈತಿ, ಅಷ್ಟೇ ಯೂಸ್ ಮಾಡ್ರಿ. ಅಭ್ಯಾಸ ಟೈಮ್ ಇಲ್ಲ ಅಂದ್ರೆ ಒಂದು ಎರಡು ಮೂರ ಒಂದು 10 ನಿಮಿಷ ಏನಾರ ಸ್ವಲ್ಪ ಚಲೋ ಅಂತದ್ ನೋಡ್ರಿ. ಆದಷ್ಟು ಮೊಬೈಲ್ ಸಣ್ಣ ಸಣ್ಣ ಹುಡುಗರಿಗೆ, ಹೆಣ್ಮಕ್ಳಿಗೆ ಕಡಿಮೆ ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಏನೋ ಜಾನಪದ ಅವ ಭಾಳ ಅದಾವು. Okay, thank you, thank you. ಏನು ಯಾವ ಡೈಲಾಗ್ ಹೇಳತ್ತೀರ ಅಲ್ಲೇ ಇನ್ಸ್ಟಾಗ್ರಾಮ್ದಾಗ ನೋಡ್ರಿ ಮಾಮಗಳ.